ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದೇ ನೋಡ್ರಿ. ಇವತ್ತಿನ ದಿನ ನಾನು ಶೇಂಗಾ ಚಟ್ನಿ ಮಾಡ್ಲಾಕತ್ತೀನಿ. ಉತ್ತರ ಕರ್ನಾಟಕದ ಕಡೆ ಅಂತೂ ಸ್ಪೆಷಲ್. ಊಟಕ್ಕೆ ಉಪ್ಪಿನಕಾಯಿ ಹೆಂಗೆ ಬೇಕು ಹಂಗೆ ನಮ್ಗೆ ಚಟ್ನಿ ಅಂತೂ ಬೇಕೇ ಬೇಕ್ರಿ. ಗುರೆಳ್ಳು ಚಟ್ನಿ ಆಗಿರ್ಬೋದು, ಆಮೇಲೆ ಅಗಸಿ ಚಟ್ನಿ ಮತ್ತು ಈ ಶೇಂಗಾ ಚಟ್ನಿ. ಅದರಲ್ಲೂ ಜಾಸ್ತಿ ಯೂಸ್ ಮಾಡೋದಂದ್ರೆ ಶೇಂಗಾ ಚಟ್ನಿನೇ ಯೂಸ್ ಮಾಡ್ತೀವಿ. ಈಗ ನಾನು ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟು ಅದ್ರಾಗ ಹಾಕ್ಲಕತ್ತೀನಿ. ಹಾಕಿ ಹುರಿತೀನಿ ರೀ ಇದು ಒಂದು ಸ್ವಲ್ಪ. ಆದ್ರೆ ಹೊತ್ತಬಾರ್ದು ಇವು ಜಾಸ್ತಿ, ಚಂದಾಗಿ ಹುರಿಬೇಕೆಲ್ಲ ಒಂದೇ ಕಡೆ ಒಂದೇ ಸೇಮ್ನೆ ಆಗಂಗ. ಈಗ ನೋಡ್ಬೋದು ನೀವು ಎಷ್ಟು ಚಂದ ಹುರಿದವು, ಹೊತ್ತಿಲ್ಲ ಯಾವು. ಏನು ಈ ಒಂದ್ರದಲ್ಲಿ ಎರಡು ಭಾಗ ಆಗಿದ್ದೇನಿರ್ತಾವಲ್ಲ ಶೇಂಗಾ, ಪೂರ್ತಿ ಇಲ್ಲಾರ್ದೇನೆ ಹಿಂಗೆ ಒಂದ್ರದಾಗ ಎರಡು ಭಾಗ ಆಗಿದ್ದು ಇಲ್ಲಿ ಕಾಣಿಸ್ತದಲ್ಲ, ಇಂಥದ್ದು ಮಾತ್ರ ಹೊತ್ತವು. ಈಗ ಶೇಂಗಾ ಆರ್ಯಾವ್ರಿ ಇವು. ಇದ್ರಾಗ ಹಾಕೋತೀನಿ ಈಗ ಕಲ್ಲಾಗ. ಕಲ್ಲಾಗ ಹಾಕೊಂಡು ಅರಿತೀನಿ ಇವು. ಇದಕ್ಕೆ ಬೆಳ್ಳುಳ್ಳಿ ಹಾಕೋಬೇಕು, ಬೆಳ್ಳುಳ್ಳಿ ಹಾಕೋತೀನಿ. ಪುಡಿ ಖಾರ ಇದು, ಹಸಿ ಮೆಣಸಿನ್ಕಾಯಿ ಅಲ್ಲ, ಒಣ ಮೆಣಸಿನ್ಕಾಯಿದು ಪೌಡ್ರ್ ಇರ್ತಲ್ಲ, ಬೇಕಷ್ಟು ಹಾಕೊಳ್ಳೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಉಪ್ಪು ಸಾಕಿದಕ್ಕೆ. ಈಗ ಇದು ಚಂದಾಗೆ ಕುಟ್ಕೋಬೇಕು. ನನ್ನ ಮಗ ಬಂದು ಬಂದು ನನ್ನ ಮೇಲೆ ಕುಂದಿರ್ತೀನಲ್ಲಕತ್ತಾನ್ರಿ. ಹಾಗಾಗಿ ಅವನಿಗೆ ಸಂಭಾಳಿಸ್ಕೋತ ಮಾಡೋದ್ರಾಗೆ ನನಗೆ ಭಾಳ ಇದು ಆಲಕತ್ತು. ಯಾಕಂದ್ರೆ ಚಟ್ನಿ ಇರೋದ್ರಿಂದ ಮೆಣಸಿನ ಪುಡಿ ಇರ್ತದಲ್ಲ, ಮೆಣಸಿನ್ಕಾಯ್ದು ಪೌಡ್ರ್ ಇರ್ತದೆ, ಕಣ್ಣಾಗ ಬಿದ್ರೆ ಮತ್ತು ಅಳಕ್ಕೆ ಚಾಲು ಮಾಡ್ತಾನೆ ಅಂಥೇಳಿ ಅವನಿಗೆ ಹಾಗೆ ರಂಬಸ್ಕೋತ ರಂಬಸ್ಕೋತ ಕುಟ್ಲಕತ್ತೀನಿ. ಇಲ್ಲಿ ನಮ್ಮ ಮನ್ಯಾಗ ಬೆಳಕು ಜಾಸ್ತಿ ಕಾಣಿಸಂಗಿಲ್ಲ, ಸುತ್ತಮುತ್ತ ಎಲ್ಲ ಮನೆಗಳು ಇರೋದ್ರಿಂದ. ಲೈಟ್ ಅದಾವು, ಆದರೂ ಒಂದು ಸ್ವಲ್ಪ ಮೋಡ ಆಗ್ಯದಲ್ಲ, ಮಳೆ ಬರೋ ಚಾನ್ಸ್ ಅದ. ಹಾಗಾಗಿ ಒಂದು ಸ್ವಲ್ಪ ಬೆಳಕು ಅಷ್ಟೊಂದೇನಿಲ್ಲ. ಆದರೂ ನನ್ನ ಮೊನಿಟೈಸೇಷನ್ ಆನ್ ಆದ ಬಳಿಕ ನಾನು ಒಂದು ಟ್ರೈಪಾಡ್ ಇನ್ನೊಂದು ಹೊಸದು, ಆಮೇಲೆ ರಿಂಗ್ ಲೈಟ್ ತೊಗೋಬೇಕಂತ ಮಾಡೀನಿ. ಈಗ ನೋಡ್ಬೋದು ನೀವು ಎಷ್ಟು ಚಂದಾಗಿ ಕಾಣಿಸ್ಲಿಕತ್ತದ. ಆಮೇಲೆ ಹಿಂಗೆ ಮುಟ್ಗಿ ಮಾಡಿದ್ರೆ ಈ ಥರ ಉಂಡೆ ಆಗ್ಬೇಕು. ಹಿಂಗೆ ಉಂಡೆ ಮಾಡಿದ್ರೆ ಇದರಿಂದ ಈ ಥರ ಆಗಬೇಕು. ಅಂದ್ರೆ ಚಂದಾಗಿ ಆಗಿರ್ತದೆ ಶೇಂಗಾ ಹಿಂಡಿ. ಶೇಂಗಾ ಚಟ್ನಿ ಮಿಕ್ಸರ್ಗೆ ಹಾಕಿದ್ದಕ್ಕೂ ಮತ್ತು ಕಲ್ಲಾಗ ಕುಟ್ಟಿದ್ದಕ್ಕೂ ಎಷ್ಟು ವ್ಯತ್ಯಾಸ ಕಂಡು ಬರ್ತದೆ ನೋಡ್ರಿ. ಎಣ್ಣೆ ಅಂಶ ಎಲ್ಲ ಬಿಟ್ಟದ, ಹೆಂಗೆ ಉಂಡೆ ಆಗ್ಲಿಕತ್ತದ ಶೇಂಗಾದ ಉಂಡೆ ಆದಂಗೆ. ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು ನಾವು. ಏನಾದರೂ ಒಣಗಿ ಅಂದ್ರೆ ಪಲ್ಯ ಅದೇನೋ ಮಾಡಿತಿಲ್ಲ ಅಂದ್ರೆ ಚಪಾತಿ, ಅನ್ನ, ಆಮೇಲೆ ಪುರಿಗೆ ಎಲ್ಲ ಭಾಳ ಚಂದ ಅನಿಸ್ತದೆ. ಸಣ್ಣ ಮಕ್ಕಳಿಗೂ ಇಷ್ಟ ಆಗ್ತದೆ. ಈ ರೆಸಿಪಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನಮ್ಮ ಭಾಗಕ್ಕಂತೂ, ಉತ್ತರ ಕರ್ನಾಟಕದವ್ರಿಗಂತೂ ಶೇಂಗಾ ಚಟ್ನಿ ಬೇಕೇ ಬೇಕು. ಶೇಂಗಾ ಚಟ್ನಿ ಪ್ರತಿದಿನ ಇದ್ರೂ ನಮಗೇನು ಬ್ಯಾಸರಿಲ್ಲ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.